ಮುಷ್ಕರ ಮೊದಲೇನಾಗಿತ್ತು ಅಂದರೆ, ನಾವು ಆಲ್ಮೋಸ್ಟ್ UFB ಇಂದ ನಾವು ಒಂದು ಒನ್ ಮಂತಿಂದ ಎಜುಕೇಷನ್ ಪ್ರೋಗ್ರಾಮ್ಸ್ ಕೊಟ್ಟಿದ್ವಿ. ಅದರಲ್ಲಿ this is the first time ನಾವು ಮೋರ್ ರಿಕ್ರೂಟ್ಮೆಂಟ್ಗೋಸ್ಕರ ನಾವು ಡಿಮ್ಯಾಂಡ್ ಮಾಡಿದ್ವಿ. ಮತ್ತು ಟೆಂಪ್ರವರಿ ಸ್ಟಾಫ್ ಇರುತ್ತಲ್ಲ, ಅವ್ರನ್ನೂ ಕೂಡ ಪರ್ಮನೆಂಟ್ ಮಾಡೋದಕ್ಕೆ ಮಾಡಿದ್ವಿ. ಅದ್ರ ಜೊತೆಗೆ ಎಕ್ಸ್ಗ್ರೇಷಿಯಾ ಅಂತ ಒಂದಿದೆ. ಈಗ ಆಲ್ರೆಡಿ ಸೆಂಟ್ರಲ್ ಗೌರ್ಮೆಂಟ್ ಏನಿದೆ, 25 ಲ್ಯಾಕ್ ತನಕ ಟ್ಯಾಕ್ಸ್ ಎಕ್ಸಮ್ಷನ್ ಇದೆ. ಅದನ್ನು ಅವ್ರು ರಿವೈಸ್ ಮಾಡಿದ್ದಾರೆ. ಅದನ್ನು ಕೂಡ ನಮಗೂ ಸೇಮ್ ಅಮೌಂಟ್ ರಿವೈಸ್ ಮಾಡೋಕ್ಕೆ ಹೇಳಿದ್ವಿ. ಅದಲ್ಲದೆ ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿದೆ, ಪಬ್ಲಿಕ್ ಸೆಕ್ಟರ್ ಬ್ಯಾಂಕನ್ನೆಲ್ಲ ಪ್ರೈವೇಟ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಾವು ಅದರಲ್ಲಿ ಹಾಕೊಂಡಿದ್ವಿ. ಇದರಲ್ಲಿ ಬೇಕಾದಷ್ಟು ಸ್ಯಾಲ್ರಿ ಹೈಕ್ ಬಗ್ಗೆ ನಾವು ಮಾತಾಡಿಲ್ಲ. ಇಲ್ಲಿ ಒಂದು ಸೋಷಿಯಲ್ ಕನ್ಸರ್ನು ಮತ್ತು ಇಂಡಿಯನ್ ಎಕನಾಮಿ ಡೆವಲಪ್ಮೆಂಟು ಮತ್ತು ಫ್ಯೂಚರಲ್ಲಿ ಆಗಂಥ ಒಂದು ಏನೇನು ಪ್ರಾಬ್ಲಮ್ ಅರೈಸ್ ಆಗ್ಬೋದು, ಬೇಸ್ಡ್ ಆನ್ that ನಾವು ಮುಷ್ಕರ ಕೊಟ್ಟಿದ್ವಿ. ಇಲ್ಲಿವರೆಗೂ ಬೇಕಾದಷ್ಟು ಡೆಮಾನ್ಸ್ಟ್ರೇಷನ್ ಈಗ ಆಲ್ರೆಡಿ ಹೇಳ್ದಂಗೆ ನಾವು ಮಾಡಿದ್ದೀವಿ. ಇವತ್ತು ಕೂಡ ರ್ಯಾಲಿ ಇತ್ತು. ಆದರೆ ಇವತ್ತು ಬೆಳಿಗ್ಗೆಯಿಂದ ಕಂಟಿನ್ಯೂಸ್ ಮೀಟಿಂಗ್ ಇತ್ತು. ನಮ್ಮ IBA ಚೇರ್ಮನ್ನು ಮತ್ತು DFS ಗೌರ್ಮೆಂಟಿಂದ ಅವರು ರೆಪ್ರೆಸೆಂಟೇಟಿವ್ ಇದ್ದರು, ಮತ್ತು all entire all India banks representative ಇದ್ದರು. ಅಲ್ಲಿ ಒಂದು ಪಾಸಿಟಿವ್ ಒಂದು ಅಶೂರೆನ್ಸ್ ಕೊಟ್ಟಿದ್ದಾರೆ. ವಿದಿನ್ ಶಾರ್ಟೆಡ್ ಪೀರಿಯಡಲ್ಲಿ ಇದನ್ನೆಲ್ಲ ರಿಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಸರ್ಟನ್ ಪಾಯಿಂಟ್ಸ್ ಅಗ್ರೀಡ್ ಆಗಿದ್ದಾರೆ. ಅದು ಡೀಟೇಲ್ಸ್ ಬರುತ್ತೆ. ಅದು ಬಂದಾದ್ಮೇಲೆ ನಮಗೆ ಫುಲ್ ಡೀಟೇಲ್ ಗೊತ್ತಾಗುತ್ತೆ. ಇದರಿಂದ 24, 25 ನಾವು ಸ್ಟ್ರೈಕ್ ಇಟ್ಕೊಂಡಿದ್ವಿ. ಇವತ್ತು ಮತ್ತೆ ನಾವು ರ್ಯಾಲಿ ಇಟ್ಕೊಂಡಿದ್ವಿ. ಎಲ್ಲನೂ ಕೂಡ ಅವರು ಪೋಸ್ಟ್ ಪೋನ್ ಮಾಡಿದ್ದಾರೆ ಅಂತ ನಮಗೆ UFB ಇಂದ ಮೆಸೇಜ್ ಪ್ರಕಾರ ನಾವು ಇವತ್ತಿನ ರ್ಯಾಲಿ ಮತ್ತೆ ಸ್ಟ್ರೈಕ್ಸ್ನ ನಾವು ವಿಡ್ರಾ ಮಾಡಿದ್ವಿ. ವಿಡ್ರಾ ಅಂದರೆ ಪೋಸ್ಟ್ಪೋನ್ ಮಾಡಿದ್ದೀವಿ.
ನಿಮ್ಮ ಬೇಡಿಕೆ ಈಡೇರಲಿಲ್ಲ ಅಂದರೆ ಮುಂದೂಡಿದ ಮೇಲೆ ಏನು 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 ನಿರ್ಧಾರ ತಗೊಳ್ತೀರಿ?
ಇಲ್ಲ, ನೀವು ಮೊದಲಿಂದನೂ ನಾವು ನೋಡಿದ್ದೀವಿ, ನಮಗೆ ಕಾನ್ಫಿಡೆನ್ಸ್ ಇದೆ. ಎಷ್ಟೊಂದು ಬೇಡಿಕೆಗಳನ್ನ ಗೌರ್ಮೆಂಟ್ ಅವರು ಯಾವಾಗ ಟೈಮ್ ಬೇಕೋ ಆವಾಗ ನಮಗೆ ಮಾಡಿದ್ದಾರೆ. ಮಾಡಲಿಲ್ಲ ಅಂತ ಅಂದರೆ ನಮ್ಮ ಸೆಂಟ್ರಲ್ UFBU ಲೀಡರ್ಶಿಪ್ಪಲ್ಲಿ ಇಂಡಿಯನ್ ಲೆವೆಲ್ ಲೀಡರ್ಸ್ಗಳಿರ್ತಾರೆ. They will take a call. ಆ ಟೈಮಲ್ಲಿ ಸ್ಟ್ರೈಕ್ ಮಾಡಬೇಕಾ, ಇಲ್ಲ ಫರ್ದರ್ ಡೆಮಾನ್ಸ್ಟ್ರೇಷನ್ ಇರುತ್ತಾ, ಇಲ್ಲ ಇಂಡೆಫಿನೆಟ್ ಸ್ಟ್ರೈಕ್ ಇರುತ್ತಾ, ಅವರು ನಮಗೆ ಅಡ್ವೈಸ್ ಮಾಡ್ತಾರೆ. ಅದ್ರ ಪ್ರಕಾರ ಎಂಟೈರ್ ಕಂಟ್ರಿಲಿ ಬ್ಯಾಂಕ್ ಎಂಪ್ಲಾಯೀಸ್ ಆ್ಯಕ್ಟ್ ಮಾಡ್ತೀವಿ.
ಬ್ಯಾಂಕ್ ಎಂಪ್ಲಾಯಿಗಳಿಗೆ ಮೇಜರ್ ಸಮಸ್ಯೆ ಏನಾದ್ರು ಆಗ್ತಿದೆ?
ಮೇಜರ್ ಸಮಸ್ಯೆ ಆಸ್ ಆಫ್ now ಆಗ್ತಾ ಇರೋದು ಒಂದೇ, ರಿಕ್ರೂಟ್ಮೆಂಟ್ ಆಗಬೇಕು. ರಿಕ್ರೂಟ್ಮೆಂಟ್ ತುಂಬ ಶಾರ್ಟೇಜ್ ಇದೆ, ರಿಕ್ರೂಟ್ಮೆಂಟ್ ಆಗಬೇಕು. ರಿಕ್ರೂಟ್ಮೆಂಟ್ಗೋಸ್ಕರನೇ ನಾವು ಈ ಸರಿ ಕಾಲ್ ಕೊಟ್ಟಿದ್ವಿ. ಇಲ್ಲೆಲ್ಲೂ ಸ್ಯಾಲ್ರಿ ಹಾಕಿಲ್ಲ. ಇದು is for social concern ಮತ್ತು ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಆಗಿರೋದ್ರಿಂದ ಅದ್ರ ಪ್ರಕಾರ ರಿಕ್ರೂಟ್ಮೆಂಟ್ ಆಗಲಿ ಅನ್ನೋದೇ ನಮ್ಮದು.
ಪ್ರತಿ ವರ್ಷ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರಾ ಅಥವಾ?
ಮಾಡ್ತಾರೆ, ಆ ಪ್ರಪೋರ್ಷನೇಟ್ ಇಲ್ಲ. ಈಗ ನೋಡಿ, ಎಲ್ಲ ಒಂದು ಕಡೆಯಿಂದ ಎಷ್ಟೊಂದು ಔಟ್ಸೋರ್ಸ್ ಕೊಡ್ತಾ ಇದ್ದಾರೆ. ಔಟ್ಸೋರ್ಸ್ ಎಲ್ಲ ಸ್ಟಾಪ್ ಮಾಡಬೇಕು. ಔಟ್ಸೋರ್ಸ್ ಇರೋದ್ರಿಂದ ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ, ಅವ್ರಿಗೆ ಅಷ್ಟೊಂದು ಓನರ್ಶಿಪ್ ಇರಲ್ಲ. ಅದ್ರ ಬಗ್ಗೆನೂ ನಾವು ಅವ್ರಿಗೆ ಡೀಟೇಲ್ ಆಗಿ ತಿಳಿಸಿದ್ದೀವಿ.
ಇದು ಒಂದು ಟೆಂಪ್ರವರಿ ಆಗಿ ಒಂದು 10 ವರ್ಷ.
ಮಾಡ್ತಾ ಇರ್ತಾರೆ, ಅಂಥವರೆಲ್ಲ ಏನ್ ಮಾಡ್ಬೇಕು ಸರ್ ಇವಾಗ?
ಅದೇ, ಅದನ್ನೆಲ್ಲ ಅವರು ಡಿಸ್ಕಸ್ ಮಾಡಿದ್ದಾರೆ. ಈ ಥರ ಹೌದು, ಇವ್ರದ್ದು ಹೆಂಗೆ ಅಂದರೆ ಟೆಂಪ್ರವರಿ ಥರ ಅನ್ನೋದು ಆ ಥರ ಇಲ್ಲ, ಔಟ್ಸೋರ್ಸೇ ಮಾಡಿಬಿಟ್ಟಿದ್ದಾರೆ. Temporary is a different, outsource is a different. ಟೆಂಪ್ರವರಿಯವ್ರಿಗೂ ಕೂಡ ಎಷ್ಟೊಂದು ಆ ಥರ ಇದ್ದಾರೆ, ಅವ್ರಿಗೂ ಕೂಡ ಪರ್ಮನೆಂಟ್ ಮಾಡಿ ಅಂತ ಕೇಳಿದ್ದೀವಿ. As of now severe shortage ಇದೆ ನಮಗೆ ಡಿ ಗ್ರೂಪ್ ಎಂಪ್ಲಾಯೀಸು. ಎಲ್ಲ ಕಡೆಯಿಂದ ಆಲ್ ಕ್ಯಾಡರ್ ರಿಕ್ರೂಟ್ಮೆಂಟ್ ಅಂತ ನಾವು ಈಗ ಪ್ರಪೋಸ್ ಮಾಡ್ತಾ ಇರೋದು. ಬರೀ ಒನ್ ಕ್ಯಾಡರ್ ಅಲ್ಲ, ಆಲ್ ಕ್ಯಾಡರ್ ರಿಕ್ರೂಟ್ಮೆಂಟ್. ಎಲ್ಲ ಕಡೆನೂ ಶಾರ್ಟೇಜ್ ಇದೆ, ಅದನ್ನು ಕೂಡ ನಾವು ಕೇಳ್ತಾ ಇದ್ದೀವಿ.
ಇವಾಗ ರ್ಯಾಲಿ ಇದಾಗಿದೆ, ರದ್ದಾಗಿದೆ.
ಪೋಸ್ಟ್ಪೋನ್ಮೆಂಟ್ ಆಗಿದೆ ಅಂತ ಹೇಳ್ಬೋದು.
ಒಂದ್ ಕಡೆ ಏನಾದ್ರು ಒಂದು ಭರವಸೆ ಇದೆಯಾ ಸರ್ ನಿಮಗೆ?
100% ಭರವಸೆ ಇರುತ್ತೆ. ನಾವು ಗೌರ್ಮೆಂಟ್ ಬಗ್ಗೆ ಯಾವಾಗ್ಲೂ ಆ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ. ಅವರು ಲಾಸ್ಟ್ ಟೈಮಲ್ಲೇ ಇದು MOU ಆಗಿದೆ. 5 ಡೇ ಬ್ಯಾಂಕಿಂಗ್ ಕೂಡ ಲಾಸ್ಟ್ ಟೈಮನ್ನು MOU ಆಗಿದೆ. ಅದನ್ನು ಎಕ್ಸಿಕ್ಯೂಷನ್ ಮಾಡಬೇಕು. ಅವರು ಮೋಸ್ಟ್ಲಿ ಪ್ಲಸ್ ಅಂಡ್ ಮೈನಸ್ ನೋಡ್ತಾ ಇರ್ಬೋದು, ಎಕ್ಸಿಕ್ಯೂಟ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಎಸ್.